ಈಗ ಮತ್ತೊಂದು ವಿಚಾರ, ಈಗ ನಿನ್ನೆ ಆಪ್ತರು ನಿಮ್ಮ ಅವ್ರ ಆಪ್ತರೇ ಅವರು ಮಾತಾಡ್ತಾ ಹೇಳ್ತಾ ಇದ್ರು, ಈ ಸಿನಿಮಾ ಒಪ್ಕೊಂಡ ಬಳಿಕ ಆಕ್ಸಿಡೆಂಟ್ ಆಯಿತು, ಅದು ಕೂಡ ಮೇಜರ್ ಆಗಾಯಿತು ಅಂತ ಹೇಳ್ತಾರೆ.
ಹೌದು,
ಅಂದರೆ ದೈವಗಳದ್ದೆಲ್ಲಾದ್ರೂ ತೊಂದರೆ ಇದೆಯಾ? ಮೊನ್ನೆ ಮೊನ್ನೆ ಅಷ್ಟೇ ಒಬ್ಬ ತೀರ್ಕೊಂಡ ಕಾಂತಾರ ಸಿನಿಮಾದ ಒಬ್ಬ ಜೂನಿಯರ್ ಆರ್ಟಿಸ್ಟು.
ಜೂನಿಯರ್ ಆರ್ಟಿಸ್ಟ್.
ಇದು ಅದಾದ ಬಳಿಕ ಇದು ಎರಡನೇದು ಬ್ಯಾಕ್ ಟು ಬ್ಯಾಕ್ ಏನಾದರೂ ಅಶುಭನ ಇದು, ವಿಘ್ನನ ಇದು ಅನ್ನೋ ಚರ್ಚೆ ಕೂಡ ಸಾಮಾಜಿಕ ಜಾಲತಾಣದಲ್ಲಿ ನಡೀತಾ ಇದೆ.
ಹ್ಞೂ
ಇದ್ರ ಬಗ್ಗೆ ಹೇಳೋದಾದ್ರೆ ಈ ಅಪಘಾತ ಆಗಿದ್ದು.
ಅಂದರೆ ನಾವು ಕೆಲವೊಂದು ಬಿಟ್ಸ್ ಆ್ಯಂಡ್ ಪೀಸಸ್ನ ಇನ್ಸ್ಟಾಗ್ರಾಮಲ್ಲಿ ಅಥವಾ ಸೋಷಿಯಲ್ ಮೀಡ್ಯಾದಲ್ಲೆಲ್ಲ ನೋಡಬೇಕಾದ್ರೇ ಅವರೇ ಒಂದಷ್ಟು ಪೋಸ್ಟ್ಗಳನ್ನೆಲ್ಲ ಲೈಕ್ ಮಾಧ್ಯಮಗಳೆಲ್ಲ ಒಂದೊಂದಷ್ಟು ಪೋಸ್ಟ್ ಹಾಕಬೇಕಾದ್ರೆ ಕಾಂತಾರಾಗೆ ಇದ್ದಂಥ ಪಾಸಿಟಿವ್ ವೈಬ್ ಕಾಂತಾರ ಇದಕ್ಕೆ ಒನ್ಗೆ ಇಲ್ಲ ಅಂತ ಕೆಲವ್ರು ಮಾತಾಡಿದರು.
ಹ್ಮ್. ಹ್ಮ್. ಹ್ಮ್.
ಅದನ್ನು ನಾವು ಕೇಳಿಸ್ಕೊಂಡ್ವಿ. ಆಮೇಲೆ ಇವನು ಫಸ್ಟ್ ಶೆಡ್ಯೂಲು ಯಾವಾಗ ಇವನು ಒಂಥರ ಕಾನ್ಫಿಡೆಂಟಾಗಿ ಬರೋನು, ಒಂದು ಗುಡ್ ನ್ಯೂಸ್ ಉಂಟು ಎಲ್ಲರಿಗೂ, ನಾ ಹೇಳ್ತೇನೆ ಒಂದು ಗುಡ್ ನ್ಯೂಸ್ ಅಂತ ಅನ್ನೋನು.
ಹ್ಮ್. ಹ್ಮ್.
ಗುಡ್ ನ್ಯೂಸಾ, ಸರಿ ಆಯಿತು ಓಕೆ.
ಹ್ಮ್.
ಎಲ್ಲ ಏನೋ ಹೇಳ್ತಾನೆ ಏನೋ ಹೇಳ್ತಾನೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ.
ಹ್ಮ್.
ಆಮೇಲೆ ಒಂದಿನ ಮಹಾಸಂಗಮ ಏನೋ ಪ್ರೋಗ್ರಾಮು ಏನೋ ಇತ್ತು, I think D ಕೆಡಿದೆ ಅಂತ ಅಂದ್ಕೊಳ್ತೀನಿ ನಾನು, ಅದರದ್ದೇನೋ ಮಹಾಸಂಗಮ ಇತ್ತು.
ಹ್ಮ್. ಹ್ಮ್. ಹ್ಮ್.
ಆವಾಗ ಬಂದವನೇ ಆವಾಗ ರಿವೀಲ್ ಮಾಡ್ದ, ನಾನು ಕಾಂತಾರ ಟೂಗೆ ಸೆಲೆಕ್ಟ್ ಆಗಿದ್ದೀನಿ ಅಂತ. Is like really ಯಾ ಅಂದೆ.
ಹ್ಮ್.
ಎಸ್, ತುಂಬ ಒಳ್ಳೆ ಕ್ಯಾರೆಕ್ಟರು ಹೇಳಿದ್ದಾರೆ, ಇನ್ನೇನು ಶೂಟಿಂಗ್ ಸ್ಟಾರ್ಟ್ ಆಗಬೇಕು ಫಸ್ಟ್ ಶೆಡ್ಯೂಲು.
ಹ್ಮ್.
ಹೌದಾ, ಸರಿ ಓಕೆ ಆಯಿತು ಅಂದಿದ್ದು. ಅವತ್ತಿನ ದಿನ ರಾತ್ರಿನೇ ಆಕ್ಸಿಡೆಂಟ್ ಆಗೋಗ್ಬಿಟ್ಟಿದೆ ಅವನಿಗೆ.
ಹೌದು.
ಅವತ್ತಿನ ದಿನ ರಾತ್ರಿನೇ ಅವನು ಬಹುಶಃ ಹೇಳಿ ಒಂದು ಒಂದು ನಾಲ್ಕೈದು ಅವರ್ ಆಗಿಲ್ಲ, ಹಿಂಗೆ ಹೇಳಿ ನಾವೆಲ್ಲ ಎಕ್ಸಿಟ್ ಆಗಿ ಒಂದು ನಾಲ್ಕೈದು ಅವರ್ ಆಗಲಿಲ್ಲ, ಆಗಲೇ ನಮಗೆ ನ್ಯೂಸ್ ಬಂದುಬಿಡ್ತು.
ಹ್ಮ್. ಹ್ಮ್. ಹ್ಮ್.
ಇವನು ನಮ್ಮ ಅನೀಶಾ ಫೋನ್ ಮಾಡಿಬಿಟ್ಟು ರಾಕಿ ಹಿಂಗೆ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಆಗಿಬಿಟ್ಟಿದ್ದಾನೆ, ಆಕ್ಸಿಡೆಂಟ್ ಆಗ್ಬಿಟ್ಟಿದೆ. What, Accident ಆಗೋಗ್ಬಿಟ್ಟಿದ್ಯಾ?
hmm.
ಹೌದು, ಸರಿ ಆಯಿತು, ಇವಾಗ ಇನ್ನೇನು ಮಾಡೋದು?
ಹ್ಮ್.
ಹೋದ್ವಿ ಹಾಸ್ಪಿಟಲ್ಗೆ.
ಹ್ಮ್.
ನನ್ನ ಮಗನ ಕಾನ್ಫಿಡೆನ್ಸ್ ಹೆಂಗೆ ಅಂದರೆ, The whole ಜಾ ಏನಿದೆ, ಈ ಪಾರ್ಟ್ ಏನಿದೆ ಫುಲ್ ಹಿಂಗೆ ಲೆಫ್ಟ್ ಸೈಡಿಗೆ ಬಂದುಬಿಟ್ಟಿದೆ.
ಹ್ಮ್. ಹ್ಮ್.
ಆ ಥರ ಮೇಜರ್ ಇಂಜುರಿ ಆಗಿಬಿಟ್ಟಿದೆ ಅವನಿಗೆ, ಆಪ್ರೇಷನ್ ಮಾಡಬೇಕು ಇಲ್ಲಿ ಅಂತ ಹೇಳಿದರು. ಸರಿ ಆಯಿತು ಓಕೆ. ಮೂರು ತಿಂಗಳು ಅವ್ನು ಊಟನೇ ಮಾಡಿಲ್ಲ, ಬರೀ ಲಿಕ್ವಿಡಲ್ಲಿ ಹಿಂಗೆ ಅಂತ ಹಿಂಗೆ ಸಿಕ್ ಮಾಡಿಕೊಂಡು ಜ್ಯೂಸ್ ಕುಡ್ಕೊಂಡೇ ಅವನು ಜೀವನ ಕಳೆದಿರೋದು.
ಹ್ಮ್.
ಆ ಥರ ಮೂರು ತಿಂಗಳು ಹಾಗೆ ಕಾಲ ಕಳೆದಿರೋದು ಅವನು.
ಹ್ಮ್.
ಆ ಥರ ಇದ್ರೂ ನನ್ನ ಮಗನಿಗೆ ಏನು ಕಾನ್ಫಿಡೆನ್ಸ್ ಅಂದರೆ, ನಾನು ರೆಡಿ ಆಗ್ತೇನೆ ರೆಡಿ ಆಗಿ ಮಾತಾಡೋಕ್ಕೆ ಅದು ಓಪನ್ ಮಾಡೋಕ್ಕಾಗ್ತಿಲ್ಲ, ನಾನು ರೆಡಿ ಆಗ್ತೇನೆ ರೆಡಿ ಆಗ್ತೇನೆ ಏನಿಲ್ಲ, ಒಂದು ನೈಂಟಿ ಹೊಡೆದ್ರೆ ಉಂಟಲ್ಲ ಫುಲ್ ಇದು ನನಗೆ, ಏಯ್ ನಾಯಿ ನನ್ನ ಮಗನೇ ಮತ್ತೆ ಅದ್ರ ಬಗ್ಗೆನೇ ಮಾತಾಡ್ಬೇಡ.
ಆಗ್ತದೆ. ಹ್ಮ್. ಹ್ಮ್. ಹ್ಮ್.
ಅಲ್ಲಲ್ಲ ಹೇಳ್ತಿರೋದು ಅಷ್ಟೇ, ನಾನು I am confident, ನನಗೆಂತ ಭಯ ಇಲ್ಲಪ್ಪ, ನಾನು ಆರಾಮಾಗಿದ್ದೀನಿ, ನಾನು ಕಾನ್ಫಿಡೆಂಟ್ ಆಗಿದ್ದೀನಿ ಹಾಗೆ ಹಂಗೆ ಅಂತ.
ಹ್ಮ್.
ನಾನು ನನ್ನ ನನ್ನ ಮಗಂಗೆ ಇಷ್ಟು ಕೆಟ್ಟ ಪರಿಸ್ಥಿತಿಲೂ ಇಷ್ಟು ನಂಬಿಕೆ ಇದೆಯಲ್ಲ ಇವನ ಮೇಲೆ ಇವನಿಗೆ.
ಹ್ಮ್.
ಆಮೇಲೆ ಹೇಳ್ದ, ಎಲ್ಲ ಸ್ವಲ್ಪ ವಾಸಿಯಾಗಿ ಬ ಇದು ಮಾಡಿದ್ಮೇಲೆ ಹೇಳ್ದ, ಈಗ ಸಿನಿಮಾಗೆ ಏನೋ ಮಾಡ್ತೀಯಾ, ಹಿಂಗಾಗ್ಬಿಟ್ಟಿದೆಯಲ್ಲ, because full shave ಮಾಡಿಬಿಟ್ಟಿದ್ದ ಅವನು, ಆ ಸಿನಿಮಾಗಂತಾನೆ ಗೆಟಪ್ ಆಗಿಬಿಟ್ಟಿದ್ದ.
ಹ್ಮ್.
ಆವಾಗ ಕೇಳಿದ್ವಿ ನಾವು, ಅದಕ್ಕೆ ಅವನೇನಂದ, ಇಲ್ಲ ಸಾ ಕಾಂತಾರದ್ದು ಸೆಟ್ಟದೇನೋ ಪ್ರಾಬ್ಲಮ್ ಆಗಿ ಫುಲ್ ಗಾಳಿ ಮಳೆಗೆಲ್ಲ ಸಿಕ್ಕಿ ಸೆಟ್ಟಲ್ಲಿ ಅಲ್ಲೋಲ ಕಲ್ಲೋಲ ಆಗೋಗ್ಬಿಟ್ಟಿದೆ.
ಹ್ಮ್.
ವಾಟ್?
ಹ್ಮ್.
ಹಾಂ ಹೌದು ಅಪ್ಪ, ಅದೊಂದು ಒಳ್ಳೇದಾಯಿತು ನನಗಿವಾಗ ಸ್ವಲ್ಪ ಟೈಮ್ ಅವರು ಸೆಟ್ ಮಾಡುವುದ್ರೊಳಗಡೆ ನಾನು ಸ್ವಲ್ಪ ರೆಡಿ ಆಗ್ಬೋದು ಹಾಗೆ ಹೀಗೆ ಅಂತ ಅಂದ.
ಹ್ಮ್. ಹ್ಮ್.
ನಮಗೆಲ್ಲ ಒಂಥರ ಆವಾಗಲೇ ಅಷ್ಟೊತ್ತಿಗಾಗಲೇ ನ್ಯೂಸಲ್ಲೆಲ್ಲ ಅವ್ರ ಮೇಲೆ ಕೇಸ್ ಆಗೋದೇನೋ, ಈ ಥರ ದೈವದ್ರ ಬಗ್ಗೆ ಏನೋ ಜಾಸ್ತಿ ರಿಸರ್ಚ್ ಹೋಗ್ತಾ ಇದ್ದಾರೆ, ಅದು ಒಳ್ಳೇದಲ್ಲ, ಹಂಗೆ ಮಾಡಬೇಡಿ ಅಂತ ಕೆಲವ್ರು ಕೇಸ್ ಹಾಕೋದು ಅಥವಾ ಇನ್ನಿತರ ಏನೇನೋ ವಿಷಯಗಳೆಲ್ಲ ಸ್ವಲ್ಪ ಆದಷ್ಟು ನೆಗೆಟಿವ್ ಆಗಿ ಬರೋದನ್ನು ನೋಡಿದ್ವಿ.
ಹ್ಮ್. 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 ಹ್ಮ್.
ಆಮೇಲೆ ನಾವು ಆ್ಯಕ್ಚುಲಿ ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ ಕೂಡ.
ಹ್ಮ್.
ಬಟ್ ಅವನಿಗೆ ರಾಕಿಗೇನು ಕಾನ್ಫಿಡೆನ್ಸ್ ಇದ್ದ, ಅಜ್ಜ ಇದ್ದಾನೆ ಬಿಡೆ, ನೋಡ್ಕೊಳ್ತಾನೆ ಬಿಡೆ, ನಮ್ಮನ್ನು ನಮ್ಮನ್ನು ಕಾಯ್ತಾನೆ ಬಿಡೆ ಅವನು, ಹಾಗೆ ಹಾಗೆಲ್ಲ ಮಾತಾಡ್ತಿದ್ದೆ.
ಪುನರುಚ್ಚ. ಹ್ಮ್.
ನಾನು ಏನೋ ಅಪ್ಪ ನಿನ್ನ ನಂಬಿಕೆ, ನಿನ್ನ ಕಾನ್ಫಿಡೆನ್ಸು, ನೀನು ಮಾಡ್ತಾಯಿದ್ಯಾ, ಸರಿ ಮಾಡು, ಲೈಫಲ್ಲಿ ಏನೋ ಒಂದು ಬಿಗ್ ಟರ್ನ್ ಸಿಕ್ಕಿದೆ, ಒಂದು ಬಿಗ್ ಆಪರ್ಚುನಿಟಿ ಸಿಕ್ಕಿದೆ, ಸರಿ ಆಯಿತು ಓಕೆ ನೋಡೋಣ ಅಂಥೇಳಿ ಸುಮ್ಮನಾದ್ವಿ. ಅದಾದಮೇಲೆ ಫಸ್ಟ್ ಶೆಡ್ಯೂಲೆಲ್ಲ ಮುಗಿಸ್ಕೊಂಡು ಎಲ್ಲ ಫುಲ್ಲು ಪ್ರಿಪೇರ್ ಆಗಿಬಿಟ್ಟು ಬಂದ. ನಾವು ಇದರಲ್ಲಿ ಕಂಠೀರವ ಸ್ಟುಡಿಯೋದಲ್ಲಿ ಸಾರೆಗಮಪ ಅದು ಸ್ಪೂಫ್ ಮಾಡಬೇಕಾಗಿತ್ತು.
ಹ್ಮ್.
ಆವಾಗ ಬಂದ, ಬೇಗ ಮುಗಿಸ್ಬೇಕು, ಸೆಕೆಂಡ್ ಶೆಡ್ಯೂಲ್ ಏನೇನು ಸ್ಟಾರ್ಟ್ ಆಗೋದಿದೆ, ಮುಗಿಯೋದ್ರಲ್ಲಿದೆ ಸರ್, ನನ್ನ ಕ್ಯಾರೆಕ್ಟರ್ ಸಖತ್ತಾಗಿದೆ ಸರ್, ನನ್ನ ಗೆಟಪ್ ಸಖತ್ತಾಗಿದೆ ಸರ್ ಅಂತ ಹಾಗೆಲ್ಲ ಎಕ್ಸ್ಪ್ಲೇನ್ ಮಾಡಿ ಹೇಳೋನು. ಸರಿ ಆಯಿತು ಬಿಡು, ಏನೋ ನಿನ್ನ ಲೈಫಲ್ಲಿ ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟ್ ಸಿಕ್ತಲ್ಲ ಅಷ್ಟೇ. ಅಷ್ಟನ್ನೆಲ್ಲ ಮಾತಾಡಿ ವೆರಿ ಇಮಿಡಿಯೇಟ್ಲಿ ಸೆಕೆಂಡ್ ಶೆಡ್ಯೂಲ್ ಇನ್ನೂ ಇನ್ನೇನು ಸ್ಟಾರ್ಟ್ ಆಗಬೇಕಿತ್ತು, ಫ್ರಮ್ ಸೆವೆಂಟೀನ್ತಿಂದ ಶೂಟ್ ಸ್ಟಾರ್ಟ್ ಆಗಬೇಕಾಗಿತ್ತು.
ಹ್ಮ್.
ಈ ಥರ ನ್ಯೂಸ್ ಬಂದುಬಿಡ್ತು ನಮಗೆ ಈ ಮೇ ಟ್ವೆಲ್ತ್.
ನೀವು ನೀವು.